ನಮಸ್ಕಾರ. ಹಳ್ಳಿ ಮುಖದ ಚಿತ್ರದ ನಾಯಕ ನಟ ಹಾಗೂ ನಿರ್ಮಾಪಕ, ಇಷ್ಟೆಲ್ಲ ನಮ್ಮ ಚಾಲಕ ಮಿತ್ರರು, ಹಾಗೆ ನಮ್ಮ ಜೆ ಡಿ ಎಸ್ ಯುವ ಮುಖಂಡರು, ಹಾಗೆ ನನ್ನೆಲ್ಲ ಚಾಲಕ ಮಿತ್ರರು ಬಂದಿದ್ದಾರೆ, ನಮ್ಮ ಚಿತ್ರನ ನೋಡಿದ್ದಾರೆ, ಎಲ್ಲರೂ ಎಂಜಾಯ್ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಇನ್ನೂ ಹೆಚ್ಚೆಚ್ಚು ಚಾಲಕ ಮಿತ್ರರು ಬಂದು ನಮ್ಮ ಸಿನಿಮಾನ ನೋಡಬೇಕು. ಒಂದು ಒಳ್ಳೆ ಸಮಾಜಕ್ಕೆ ಸಂದೇಶ ಕೊಡುವಂಥ ಚಿತ್ರಣ ನಾವು ಮಾಡಿದ್ದೀವಿ. ಎಲ್ಲರೂ ಬಂದು ಸಿನಿಮಾನ ನೋಡಿ ನಮ್ಮ ಟೀಮ್ಗೆ ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಎಲ್ಲರನ್ನೂ ನಾನು ಕೇಳ್ಕೊತೀನಿ ಸರ್. ಧನ್ಯವಾದಗಳು.
ಜನಕ್ಕೆ ಜನಕ್ಕೆ ಯಾವ ತರ ಕನೆಕ್ಟ್ ಆಗುತ್ತೆ?
ಮೇಡಮ್, ಆ್ಯಕ್ಚುಲಿ ಇದು ತುಂಬ ರಿಯಲಿಸ್ಟಿಕ್ ಆಗಿದೆ. ತುಂಬ ಹಳ್ಳಿ ಸಬ್ಜೆಕ್ಟ್ ಅಂದರೆ ಎಲ್ಲರಿಗೂ ತಲುಪುತ್ತೆ. ಇಲ್ಲಿ ಬೇರೆ ಸಿನಿಮಾ ಥರ ಫೈಟ್ ಆಗಲಿ ಅಥವಾ ಸಾಂಗ್ ಆಗಲಿ ಬೇರೆ ಥರ ಯಾವುದೂ ಇಲ್ಲ. ಆಮೇಲೆ ತುಂಬ ಆಡಂಬರತೆ ಇಲ್ಲ. ತುಂಬ ನ್ಯಾಚುರಲ್ ಆಗಿ ಹಳ್ಳಿ ಕಡೆಯಿಂದ ಹೆಂಗಿರ್ತಾರೆ, ಸೊ ಒಬ್ಬ ಮುಗ್ಧ ಹುಡುಗ ಯಾವ ಥರ ಅವನ ಜೀವನನ ಹಾಳು ಮಾಡ್ಕೊತಾನೆ, ಒಬ್ಬ ಒಳ್ಳೆ ಎಜುಕೇಟೆಡ್ ಹುಡುಗ ಹೆಂಗೆ ಜೀವನ ಹಾಳು ಮಾಡ್ಕೊತಾನೆ, ಸೊ ಈ ಥರ ಒಂದು ಕಂಟೆಂಟ್ ಇರೋದ್ರಿಂದ ತುಂಬ ಹಳ್ಳಿ ಸಬ್ಜೆಕ್ಟ್ಗೆ, ಹಳ್ಳಿ ಜನಕ್ಕೆ ಮತ್ತು ಒಳ್ಳೆ ಮೆಸೇಜ್ ಕೊಡುವಂಥ ಸಬ್ಜೆಕ್ಟ್ ಇದೆ ಮೇಡಮ್.
ಆ, ಎಲ್ಲರಿಗೂ ನಮಸ್ಕಾರ. ನಾನು ವರ್ಣಿಕಾ ಗೌಡ, ಈ ಹಳ್ಳಿ ಮುಖದ ನಾಯಕಿ. ಆ, ಇವತ್ತು ನಾವು ಸಿನಿಮಾ ನೋಡಿದೀವಿ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಸಿನಿಮಾ ಬಂದು ನೋಡಿ, ಆ, ಎಲ್ಲರೂ ನಿಮ್ಮ ಹತ್ತಿರದಲ್ಲಿರುವ ಸಿನಿಮಾದಲ್ಲಿ ಹೋಗಿ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಹೆಸರು ಕೊಡ್ತದೆ. ನಾವು ಪ್ರೇಕ್ಷಕರು.
ತಡಿ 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 ಅಣ್ಣ, ತಡಿ.
ಬಹಳ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಕಣ್ಣ ನೀರು ಕಣ್ಣ ನೀರು ಹಾಕ್ಬೇಕು ಲಾಸ್ಟಲ್ಲಿ, ಅಷ್ಟು ಚೆನ್ನಾಗಿದೆ. ನಾನು ಇಷ್ಟು ಹೇಳ್ಬಲ್ಲೆ, ನಾನು ಜಾಸ್ತಿ ಹೇಳಕ್ಕಾಗಲ್ಲ. ಬಹಳ ಚೆನ್ನಾಗಿದೆ.
ಮೂವಿ ಬಗ್ಗೆ ಮಾತಾಡಂಗಿಲ್ಲ,
ಎಲ್ಲಾ ಹೆಣ್ಮಕ್ಳು ಎಲ್ಲ ಪ್ರತಿಯೊಬ್ಬರು ನೋಡುವಂಥ ಪಿಕ್ಚರು ಬಹಳ ಚೆನ್ನಾಗಿದೆ. ಒಳ್ಳೆ ಹೊಸ ನಮ್ಮ ಆಕ್ಟ್ರು, ಹೊಸ ಹೊಸಬ್ರು ಇದು ಇದು ಬಂದು ನೋಡಿದ್ರೆ ಜನಗಳು ಸಹ ಅರ್ಥ ಆಗುತ್ತೆ. ಕಣ್ಣ ನೀರು ಹಾಕೊಂಡು ಹೋಗ್ಬೇಕು ಥಿಯೇಟ್ರಿಂದ.
ಮೂವಿ ಬಗ್ಗೆ
ಅದೊಂದು ಸತ್ಯ. ಯಾವ ಎಂತ ಕಟ್ಟಿದ್ರು ಬಂದ್ರು ಥಿಯೇಟ್ರಲ್ಲಿ ಬಂದ್ರೆ ಕಣ್ಣ ನೀರು ಹಾಕೊಂಡು ಮನೆಗೆ ಹೋಗ್ಬೋದು.
ಕಷ್ಟ ಸುಖದ ಬಗ್ಗೆ ಇದೆ.
ಇಷ್ಟು ಹೇಳ್ಬಲ್ಲೆ.
ಅಣ್ಣ ನೀವು ಮಾತಾಡಿ.
ಮಾತು
ಇಲ್ಲ, ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ.
ಅಗದಿ ಚೆನ್ನಾಗಿದೆ ಪಿಕ್ಚರ್, ಅಗದಿ ಚಂದದ. ತಾಯಿ ತಂದಿಗೆ ಸ್ವಲ್ಪ ಕಷ್ಟ ಕೊಟ್ರ ನಾಳೆ ಮಕ್ಕಳ ಭವಿಷ್ಯ ಹಾಳಾಕೈತಿ ಅನ್ನೋ ಸಂಬಂಧ ನೋಡುವಂತ ಪಿಕ್ಚರ್ ಅದ. ಪ್ರತಿಯೊಬ್ಬರು ನೋಡಿ ತಿಳ್ಕೊಬೇಕು ಅಂತ ಪಿಕ್ಚರ್ ಅದ. ನೋಡ್ಬೇಕಿದ್ ಪಿಕ್ಚರ್, ನೋಡ್ಲೇಬೇಕು ಪಿಕ್ಚರ್.
ಮೆಸೇಜ್ ಹೇಳಿದ್ದೀನಿ. ಇನ್ನೊಂದು ಮೆಸೇಜ್ ಏನಂದ್ರೆ ಅದರಲ್ಲಿ ಒಂದು ಗಂಡ ಹೆಂಡತಿ ಯಾವ ರೀತಿ ಇರಬೇಕು, ಒಂದು ಬೇರೆ ತರವಾಗಿ ಯಾವ ತರ ಯಾವ ತರ ಮರ್ಯಾದೆ ಇರಬೇಕು, ಅದರಲ್ಲಿ ಒಂದು ಒಂದು ಅದರಲ್ಲಿ ಒಂದು ಪ್ಲಸ್ ಪಾಯಿಂಟ್ ಚೆನ್ನಾಗಿದೆ, ಒಂದು ಸಂದೇಶ ಇದೆ.
ನೀವೆಲ್ಲ ಕಡೆ ಸ್ವಲ್ಪ ಭೂಮಿ ಕೊಟ್ರೆ ಪ್ರಸಾರ ಮಾಡಿ ಸಂದೇಶ ಸಂದೇಶ.
ಮತ್ತೆ ಹಾಗೆ ಯಾವ ತರ ಇರಬೇಕು ಅನ್ನೋದನ್ನ ಆ ತಿಳ್ಕೊಳ್ಳೋಂಥ ಫಿಲಮ್ ಸರ್ ಇದು. ತುಂಬಾ ಚೆನ್ನಾಗಿದೆ, ನೋಡೋಂಥದ್ದು. ಹಂಡ್ರೆಡ್ ಡೇಸ್ ಗ್ಯಾರಂಟಿ ಓಡ್ಬೋದು ಅಂತ ನಮ್ಮ ಕೇಳ್ತೀವಿ ಸರ್.
ಸಿನಿಮಾ ತುಂಬಾ ಚೆನ್ನಾಗಿದೆ. ಹೊಸ ಕಲಾವಿದರು ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಕನ್ನಡ ಸಿನಿಮಾ ಅದರಲ್ಲೂ ಎಸ್ಪೆಷಲಿ ಎಲ್ಲರೂ ದಯವಿಟ್ಟು ಸಹಕರಿಸಿ ನೋಡಿ. ಒಳ್ಳೆ ಉತ್ತಮ ಸಂದೇಶ ಇದೆ, ತುಂಬಾ ಚೆನ್ನಾಗಿದೆ.
ಸರ್ ನಮಸ್ಕಾರ. ಸಿನಿಮಾ ತುಂಬಾ ನೈಜವಾಗಿದೆ, ಒಂದು ಹಳ್ಳಿಯಲ್ಲಿ ನಡೆಯುವಂಥ ಕತೆ. ಹಾಗಾಗಿ ನಮ್ಮ ಗುರು ಸರ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ವರ್ಣಿಕಾ ಮೇಡಮ್ ತುಂಬಾ ನೈಜವಾಗಿ ಆಕ್ಟ್ ಮಾಡಿದ್ದಾರೆ. ಇದರಲ್ಲಿ ಏನಂತಂದ್ರೆ ರೇಖಾ ದಾಸ್ ಮತ್ತೆ ಏನಂತಾರೆ ನಮ್ಮ ಬ್ಯಾಂಕ್ ಜನಾರ್ದನ್ ಸರ್ ಎಲ್ಲ ಪೋಷಕ ನಟರು ಎಲ್ಲರೂ ಆಕ್ಟ್ ಮಾಡಿದ್ದಾರೆ. ಏನ್ ಸಮಾಜಕ್ಕೆ ನಡೆಯುವಂತ ವಿಚಾರಗಳು ಏನ್ ನಡೀತಾ ಇದೆ ಅದು ಕನ್ನಡಿ ಇದ್ದಂಗಿದೆ. ಹಾಗಾಗಿ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಈ ಸಿನಿಮಾಲಿ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆ.
ಕಂಟೆಂಟು ಚೆನ್ನಾಗಿರೋ ಕಂಟೆಂಟ್ ತಗೊಂಡಿದ್ದಾರೆ. ಇದರಲ್ಲಿ ಒಡಿ ಬಡಿ ಆ ಥರ ಏನು ಸಾಂಗ್ಸು ರಿಚಾಗಿ ಮಾಡದೇ ಇರ್ಬೋದು, ಬಟ್ ರಿಯಾಲಿಟಿ ಆಗಿ ಹೋದ್ರೆ ಸಿನಿಮಾ ತುಂಬ ಚೆನ್ನಾಗಿದೆ. ಕಾಲೇಜ್ ಹುಡುಗರಿಗೆ ತುಂಬ ಇಷ್ಟ ಆಗುತ್ತೆ ಈ ಸಿನಿಮಾ. ಮತ್ತೆ ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋರಿ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ವಯಸ್ಸಲ್ಲಿದ್ದಾಗ ಹುಡುಗರು ತಪ್ಪು ದಾರಿಗೆ ಹೋಗ್ಬಿಡ್ತಾರೆ. ತಪ್ಪು ದಾರಿಗೆ ಹೋದಾಗ ಯಾವ ಸಾಧನೆನೂ ಮಾಡೋಕ್ಕಾಗಲ್ಲ. ಆ ಸಿನಿಮಾನ ರಿಯಾಲಿಟಿ ರಿಯಾಲಿಟಿಯಾಗಿ ಈಗ ತೋರಿಸಿದ್ದಾರೆ. ಕಾಲೇಜ್ ಹುಡುಗರು ದಯವಿಟ್ಟು ಈ ಸಿನಿಮಾ ನೋಡಬೇಕು. ಅವರು ಮುಂದೆ ಯಾವ ತಪ್ಪುಗಳು ಆಗದೆ ಇರೋ ಥರ ತಿದ್ಕೊಳಕ್ಕೆ ಒಂದು ಸಮ ಇದು ಸಿಗುತ್ತೆ. ನೋಡಿದ್ರೆ ನಾವೇನು ತಪ್ಪು ಮಾಡ್ತಾ ಇದ್ದೀವಿ, ನಾವೇನು ಮಾಡಬೇಕು, ಯಾವ ಸಾಧನೆ ಕಡೆ ಗಮನ ಕೊಡಬೇಕು ಅನ್ನೋದು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಹೊಸಬ್ರಾದ್ರು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಹಳೆ ಕಲಾವಿದರು ಸಹ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ಕು ಚೆನ್ನಾಗಿ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ವಿ ಮನೋಹರ್ ಅವರು ಚೆನ್ನಾಗಿ ಮಾಡಿದ್ದಾರೆ.
ಮೇಡಮ್ ಅವರು ಕೂಡ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ತುಂಬ ಚೆನ್ನಾಗಿ ಒಂದು ಮೂವಿ ಒಂದು ಒಳ್ಳೆ ರೀತಿಲಿ ಬಂದಿದೆ. ಎಲ್ಲರೂ ನೋಡ್ತಕ್ಕಂಥ ಮೂವಿ ಆಗಿರುತ್ತೆ ಎಲ್ಲ. ಯಾಕಂದರೆ ಕಷ್ಟದಲ್ಲಿರ್ತಕ್ಕಂಥ ಒಂದು ಫ್ಯಾಮಿಲಿಲಿ ಒಬ್ಬ ಮನೆ ಆ, ಮಗ ಯಾವ ರೀತಿ ಒಂದು ತಾನು ಮಾಡ್ತಾ ಇರ್ತಕ್ಕಂಥ ಕೆಲಸದಿಂದ ಬೇರೆ ದಾರಿಲಿ ಹೋಗ್ತಾನೆ. ಮನೆಯಲ್ಲಿ ಮಕ್ ಒಂದು ತಂಗಿಯ ಮದುವೆ ಅನ್ನೋ ಒಂದು ವಿಚಾರ ಕೂಡ ಅವ್ರ ತಲೆಯಲ್ಲಿ ಇರಲ್ಲ, ಆ ಥರ ದಾರಿ ತಪ್ಪಿರ್ತಾರೆ. ಬಟ್ ಕೊನೆಯಲ್ಲಿ ಏನು ಕ್ಲೈಮ್ಯಾಕ್ಸ್ ಇದೆಲ್ಲ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಮೂವಿ. ಆ ಒಂದು ಮೂವಿಲಿ ನಮ್ಮ ಸ್ನೇಹಿತರು ಆ, ಏನು ಒಂದು ಚಾಲಕ ಪಾತ್ರ ಏನ್ ಮಾಡಿದ್ದಾರೆ. ಸೊ ಒಂದು ಪಾತ್ರಕ್ಕೋಸ್ಕರ ನಾನೊಂದು ಅದು ಚಾಲಕನಿಗಿದೆ ನಿಯತ್ತು, ಸ್ನೇಹಕ್ಕಿದೆ ತಾಕತ್ತು. ಅದಕ್ಕೆ ಇವತ್ತು ತೋರಿಸ್ತಾ ಇದ್ದೀವಿ ಹಳ್ಳಿ ಮುಖದ ಪವರ್ ಏನಂತ ಗೊತ್ತು. ಬಾಗುರು ಚಾಕುಡಿ, ಚಾಲಕ ಬರ್ತಾನ ಸೈಡಿಗೆ ನಡಿ. ಇನ್ ಮುಂದ ರಿಯಲ್ ಚಾಲಕ ಬರ್ತಾನೆ, ಅದೇ ನಮ್ ಶಿವಗುರು ಅಣ್ಣ ನೆನಪಿಡಿ. ಕೈ ಹಾರ ಕೊಡು.
ಶಿವಣ್ಣ ಇಲ್ಲ, ಶಿವಣ್ಣ.
ಮೇಡಮ್ ಆ ಕಡೆ ನೋಡಿ.
ಇಲ್ಲಿ ನೋಡಿ ರಾಜಣ್ಣ.
Thank you.